ಜೀವಾಮೃತ ತೊಟ್ಟಿ ಇದೀಗ 300 ಲೀಟ್ರ್ ಟ್ಯಾಂಕು. ಒಂದು 2-3 ನಾಟಿ ಕೋಳಿ ಮೊಟ್ಟೆ ಹಾಕ್ಬೋದು. ಬೇರೆಯವ್ರು ಪ್ರಯೋಗ ಮಾಡಿಲ್ಲ, ನಾವು ಮಾಡಿದ್ದೀವಿ. ಯಾಕೆಂದರೆ ಮೊಟ್ಟೆಗೆ ಜೀವಾಣುಗಳು ಜಾಸ್ತಿ ಬೇಗ ಅಟ್ರ್ಯಾಕ್ಟ್ ಆಗ್ತವೆ. ಇದರಲ್ಲಿ ಸ್ಯಾಂಡ್ ಫಿಲ್ಟ್ರು, ಸ್ಟೋನ್ ಫಿಲ್ಟ್ರು ಮತ್ತು ಮೆಸ್ ಫಿಲ್ಟ್ರು 3 ಥರ ಇದೆ. ಫಿಲ್ಟ್ರು ಬಂದು 35,000 ರೂಪಾಯಿ ಇದ್ರ MRP. 100 litre capacity ಆದರೆ 1,000 1,500ದೊಳಗಡೆ ಹೊಸ್ದಾಗಿ ಶುರು ಮಾಡೋ ರೈತರು ಮಾಡ್ಕೋಬೋದು. ಒಂದು 10 ವರ್ಷದಿಂದ ಮುಂಚೆ ಬರೀ 250 ಗಿಡಕ್ಕೆ 10ರಿಂದ 12 ಸಾವಿರ ಕಾಯಿ ಕೆಡಿಸ್ತಾ ಇದ್ದು, ಈಗ 35,000ಕ್ಕೆ ರೀಚ್ ಆಗಿದ್ವಿ. ಅದು ಯಾವುದೇ ರಾಸಾಯನಿಕಕ್ಕೆ ದುಡ್ಡು ಕೊಟ್ಟಿಲ್ಲ ನಾವು. ಪ್ರತಿನಿತ್ಯ ಇದ್ರೊಳಗಡೆ ಕೆಲಸ ನಾವು ಮಾಡ್ದಂಗೆ ಮಾಡ್ದಂಗೆ ರಿಸಲ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲ ರೈತರು ಮಾಡ್ಬೋದು ಇದನ್ನ ಈಸಿಯಾಗಿ. ರಿಸಲ್ಟ್ ಲೇಟ್ ಆದ್ರೂ ಅದ್ರ ಪಾಡಿಗೆ ಅದು ಭೂಮಿಲಿ ಜೀವಾಣುಗಳು ಕೆಲಸ ಮಾಡ್ತಾ ಇರ್ತವೆ. ಹಂಗಾಗಿ ಇದಕ್ಕೆ ಖರ್ಚು ಕಮ್ಮಿ, ಎಲ್ಲ ರೈತರು ಆರಾಮಾಗಿ ಮಾಡ್ಕೋಬೋದು. ಜೀವಾಮೃತ ತೊಟ್ಟಿ ಇದೀಗ 300 ಲೀಟ್ರ್ ಟ್ಯಾಂಕು. ಇದನ್ನು ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ ಹೈಟಾಗಿ ಬೇಕು ಅನ್ನೋ ಉದ್ದೇಶಕ್ಕೆ, ಫಿಲ್ಟ್ರ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ. ಇಲ್ಲ ಕೆಳಗಡೆನೂ ಇಟ್ಕೊಂಡು ಮಾಡಿ ನಾವು ಬಿನ್ಗೆಲ್ ತೆಗೆದು ಇಡ್ಬೋದು. ಇದಕ್ಕೆ 30 kg ಸಗಣಿ ಹಾಕ್ತೀವಿ, 30 ಲೀಟ್ರ್ ಗಂಜಲ ಹಾಕ್ತೀವಿ, ಒಂದು 3 kg ಕಪ್ಪು ಬೆಲ್ಲ ಹಾಕ್ತೀವಿ. ಆಮೇಲೆ ದ್ವಿದಳ ಧಾನ್ಯದ ಹಿಟ್ಟು ಹಾಕ್ತೀವಿ 3 kgಯ. ಆಮೇಲೆ ನಮ್ಮ ತೋಟದ್ದು ಒಂದು ಬಕ್ಸೆ ಮಣ್ಣು ಹಾಕ್ತೀವಿ. ಬೇಕು ಅಂದರೆ ಒಂದು 2-3 ನಾಟಿ ಕೋಳಿ ಮೊಟ್ಟೆ ಹಾಕ್ಬೋದು. ಬೇರೆಯವ್ರು ಪ್ರಯೋಗ ಮಾಡಿಲ್ಲ, ನಾವು ಮಾಡಿದ್ದೀವಿ. ಯಾಕೆಂದರೆ ಮೊಟ್ಟೆಗೆ ಜೀವಾಣುಗಳು ಜಾಸ್ತಿ ಬೇಗ ಅಟ್ರ್ಯಾಕ್ಟ್ ಆಗ್ತವೆ. ಹಂಗಾಗಿ ಇದನ್ನೆಲ್ಲ ಹಾಕ್ಬೋದು. ಇದನ್ನು ಬೆಳಿಗ್ಗೆ ಒಂದು ಸಲ ಒಂದು ದಿವಸ ರೆಡಿ ಮಾಡ್ಕೊಂಡು ಒಂದೇ ಸೈಡ್ ಸುತ್ತಬೇಕು.
ಒಂದೇ ಸೈಡ್ ಸುತ್ತಬೇಕು,
ಅದ್ರ ಬಗ್ಗೆ ಯಾಕೆ ಅಂದರೆ ನಮ್ಗೆ ಹೇಳಿದರು, ಉಲ್ಟಾ ಹೊಡೆದ್ರೆ ಜೀವಾಣುಗಳು ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿರ್ ಸತ್ತೋಗ್ತವಂತೆ.
ಉಲ್ಟಾ ಹೊಡೆಯಂಗಿಲ್ಲ.
ಬಲ ದಿಕ್ಕಿಗೆ ಸುತ್ತಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮು ಸುತ್ತುತ್ತಾ ಇದ್ದರೆ ಜೀವಾಣುಗಳು ಬೆಳ್ಕೊಂತವೆ, ದ್ವಿಗುಣ ಆಗೋ ಈ ಥರ ಬೆಳ್ಕೊಂತಿರ್ತವೆ. ಇದು ಒಂದು 7ರಿಂದ 8 ದಿವಸ ಈ ರೀತಿ ಮಾಡ್ತೀವಿ. 8 ದಿವಸ ಆದಮೇಲೆ ಇಲ್ಲಿ ಗೇಟ್ ವಾಲ್ ಇಟ್ಕೊಂಡಿದ್ದೀವಿ. ಈ ವಾಲ್ ಮುಖಾಂತರ ಇದು ಫಿಲ್ಟ್ರು, ಇದರಲ್ಲಿ ಸ್ಯಾಂಡ್ ಫಿಲ್ಟ್ರು, ಸ್ಟೋನ್ ಫಿಲ್ಟ್ರು ಮತ್ತು ಮೆಸ್ ಫಿಲ್ಟ್ರು 3 ಥರ ಇದೆ. ಇದಕ್ಕೆ ಇಲ್ಲಿಗೆ ನಾವು ಇಲ್ಲಿಗೆ ಬಿಡ್ತಿದ್ದಂಗೆ ನಾವು ಇದನ್ನ ಹಂಗೆ ತಗೊಂಡೋಗಿ ತೋಟಕ್ಕೆ ಕುಯ್ಬೋದು. ಆದರೆ ನಾವು ಡ್ರಿಪ್ಪಲ್ಲಿ ಕೊಡೋದ್ರಿಂದ ಫಿಲ್ಟ್ರ್ ಮಾಡಲೇಬೇಕು. ಸಗಣಿಲಿ ಅದರಲ್ಲೆಲ್ಲ ವೇಸ್ಟೇಜ್ ಇರುತ್ತಲ್ಲ, ಅದೆಲ್ಲ ಡ್ರಿಪ್ಪಿಗೆ ಕಟ್ಕೊಳುತ್ತೆ ಮೈಕ್ರೋಟ್ಯೂಬ್ಗೆಲ್ಲ. ಹಂಗಾಗಿ ಫಿಲ್ಟ್ರ್ ಮಾಡಿಕೊಡ್ತೀವಿ. ನೋಡಿ, ಇದನ್ನ ಈ ರೀತಿ ಓಪನ್ ಮಾಡಿದರೆ ಇಲ್ಲಿ ಬರುತ್ತೆ ಫಸ್ಟು. ನೋಡಿ, ಈ ರೀತಿ ಫಿಲ್ಟ್ರ್ ಆಗುತ್ತೆ. ಇಲ್ಲಿಂದನೇ ವೇಸ್ಟೇಜ್ ಎಲ್ಲ ಇಲ್ಲೇ ಉಳ್ಕೊಳುತ್ತೆ. ಇಲ್ಲಿಂದ ಕೆಳಗಡೆಗೆ ಅದು ಸ್ಟೋರೇಜ್ ಆಗಿ ಹಂಗೆ ಇರುತ್ತೆ. ಈ ತಿಳಿ ನೀರು ಏನಿರುತ್ತೆ ಅದು ಮಾತ್ರ ಬರುತ್ತೆ. ಇದು ಇಲ್ಲಿಂದ ಅಲ್ಲಿ ತೊಟ್ಟಿ ಇದೆಯಲ್ಲ, ಆ ತೊಟ್ಟಿಗೆ ಹೋಗಿ ಸ್ಟೋರೇಜ್ ಆಗುತ್ತೆ ಇಲ್ಲಿಂದ ಫಿಲ್ಟ್ರ್ ಆಗಿ. ಇದು ಫಿಲ್ಟ್ರ್ ಬಂದು 35,000 ರೂಪಾಯಿ ಇದ್ರ MRP. ಅಂದರೆ ಇದನ್ನು ನಮಗೆ ಬೈಎಫ್ ಸಂಸ್ಥೆಯವರನ್ನೋರು ಇಲ್ಲಿ ಈ ಕಡೆ ಬಂದಾಗ ನೋಡಿ ಇಲ್ಲೇ ಐತೆ ಬೈಎಫ್ ಸಂಸ್ಥೆ ಅಂತ, ಇವರು ಫ್ರೀಯಾಗಿ ಕೊಟ್ಟಿರೋದು. ಇದರಲ್ಲಿ 3 ಸ್ಟೆಪ್ಸ್ ಇರುತ್ತೆ. ಒಂದು ಕಡೆ ಕಲ್ಲಿಂದು ಬಾಕ್ಸ್ ಇರುತ್ತೆ, ಇದು ಸ್ಟೋನ್ ಫಿಲ್ಟ್ರು ಅಂತ. ಇನ್ನೊಂದು ಕಡೆ ಇದು ಮರಳು ಹಾಕಿರ್ತಾನೆ ಸ್ಯಾಂಡ್ ಫಿಲ್ಟ್ರು ಅಂತ. ಇನ್ನೊಂದು ಕಡೆ ಮೆಸ್ ಹಾಕಿರ್ತಾನೆ. 3 ಭಾಗದಲ್ಲಿ ಫಿಲ್ಟ್ರ್ ಆಗಿ ಆಮೇಲೆ ನೋಡಿ ಇಲ್ಲಿಂದ ನಾವು ಇಲ್ಲಿಗೆ ಬಿಟ್ಟರೆ ಇಲ್ಲಿ ಫಿಲ್ಟ್ರ್ ಆಗಿ ಇಲ್ಲಿಗೆ ಬರುತ್ತೆ.
ಇಲ್ಲಿ ಮೆಜರ್ಮೆಂಟ್ ತೋರಿಸುತ್ತೆ ನಮ್ಗೆ. ಇಲ್ಲಿಗೆ ತುಂಬ್ಕೊಂತಿದ್ದಂಗೆ ನೋಡಿ, ಇಲ್ಲಿ ಬಿಡ್ತೀನಿ ನೋಡಿ, ಅಲ್ಲಿ ಬರ್ತಾ ಇದೆ. ಅಲ್ಲಿಂದ ಫಿಲ್ಟ್ರ್ ಆಗ್ತಿದ್ದಂಗೆ ಇಲ್ಲಿಂದ ಇಲ್ಲಿಗೆ ರೈಸ್ ಆಗುತ್ತೆ. ಇದು ರೈಸ್ ಆಗ್ತಿದ್ದಂಗೆ ಈ ಪೈಪ್ ಮುಖಾಂತರ ಅಲ್ಲಿ ಬರುತ್ತೆ. ನಾವು ಇಲ್ಲಿಂದನೇ ಬಳಸ್ಕೋಬೋದು. ಅದು ನಾವು ಒಟ್ಟಿಗೆ ಬಳಸೋಣ ಅಂದ್ಬಿಟ್ಟು ಅಲ್ಲಿಗೆ ಸ್ಟೋರೇಜ್ ಮಾಡ್ಕೊತೀವಿ ಗುಂಡಿಗೆ.
ಎರೆಜಲ ಇದು ಎರಡು ಒಟ್ಟಿಗೆ ಬಳಸ್ತೀವಿ.
ಎರೆಜಲ ಇದನ್ನು ಮಿಕ್ಸ್ ಮಾಡಿ ಬಳಸ್ತೀವಿ. ಇದು ಕಾಸ್ಟ್ 35,000 ರೂಪಾಯಿ ಆಗುತ್ತೆ. ಇದು ಯಾಕೆ ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು ಅಂದರೆ, ನಮ್ಮವೆಲ್ಲ 3 mm 4 mm micro ಟ್ಯೂಬ್ಗಳು ಡ್ರಿಪ್ಗೆ ಹಾಕಿರೋದ್ರಿಂದ ಅದೆಲ್ಲ ಕಟ್ಕೊಳುತ್ತೆ. ನಾವು ಈಗ ಒಂದು ಸತಿ ನೀರು ಹೊಡಿತಿದ್ದಂಗೆ ಎಲ್ಲ ಕಟ್ಕೊಳುತ್ತೆ, ಎಲ್ಲನೂ ಮತ್ತೆ ಕ್ಲೀನ್ ಮಾಡ್ಕೊಬರ್ಬೇಕು. ಆದರೆ ಇಲ್ಲಿ ಫಿಲ್ಟ್ರ್ ಮಾಡ್ಕೊಡೋದ್ರಿಂದ ಯಾವ ಮೈಕ್ರೋ ಟ್ಯೂಬು ಕಟ್ಕೊಳಲ್ಲ. ಮೆಸ್ ಹಾಕೋಬೇಕಾಗುತ್ತೆ, ಇಲ್ಲಾಂದರೆ ವೆಂಚೂರಿ ಅವೆಲ್ಲ ಬಳಸ್ಬೇಕಾಗುತ್ತೆ. ನಾವು ಅದ್ರ ಬದಲು ಈ ರೀತಿ ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಇದೊಂದು 35,000 ರೂಪಾಯಿ ಇದ್ರ ಬೆಲೆ. ಇದನ್ನು ರೈತರುಗಳು ಸುಲಭವಾಗಿ ಮಾಡ್ಕೋಬೋದು. ಈಗ ತೊಟ್ಟಿಗಾದರೆ ಸ್ವಲ್ಪ ದುಡ್ಡು ಜಾಸ್ತಿ ಖರ್ಚಾಗುತ್ತೆ, ಇಟ್ಟಿಗೆ, ಸಿಮೆಂಟು, ಜಲ್ಲಿ ಅಂತ. ಈ ಜೀವಾಮೃತದ್ದು ಇದು ನಮ್ಮದು, ನಮ್ಮ ತೋಟ ಜಾಸ್ತಿ ಇರೋದ್ರಿಂದ 300 ಲೀಟ್ರಿಗೆ ಮಾಡಿದ್ದೀವಿ. 100 ಲೀಟ್ರು, 200 ಲೀಟ್ರ್ ಆ ಥರ ಯಾವ ರೀತಿನಾರ ಮಾಡ್ಕೋಬೋದು. ಇದಕ್ಕೆ ಈಗ ಡ್ರಮ್ಗೆ ಇದ್ಕೊಂಡು 1,500ರಿಂದ 2,000 ರೂಪಾಯಿ ಖರ್ಚಾಗುತ್ತೆ. ಇನ್ನು ಬೆಲ್ಲ ತಗೊಂಬತ್ತೀವಿ, ಬೆಲ್ಲಕ್ಕೆ ಒಂದು 2 kg 3 kg ಹಾಕ್ತೀವಿ. 1 kg ಬೆಲ್ಲ 50ರಿಂದ 60 ರೂಪಾಯಿ ಇರುತ್ತೆ, ಅದೊಂದು 150 ರೂಪಾಯಿ. ಇನ್ನು ದ್ವಿದಳ ಧಾನ್ಯದ ಹಿಟ್ಟು ಹಾಕ್ತೀವಿ, ಅದಕ್ಕೊಂದು 150 ರೂಪಾಯಿ. ಅಷ್ಟು ಬಿಟ್ಟರೆ ನಮ್ಮ ತೋಟದಲ್ಲಿ ನಮ್ಮ ಕೊಟ್ಟಿಗೆಯಲ್ಲೇ ಸಗಣಿ ಸಿಗುತ್ತೆ, ಗಂಜಲ ಸಿಗುತ್ತೆ, ನೀರೈತೆ, ಮಣ್ಣೈತೆ, ಅವು ಯಾವಕ್ಕೂ ದುಡ್ಡು ಹಾಕಲ್ಲ. ಒಂದು ಸತಿ ಜೀವಾಮೃತ ಮಾಡೋದಕ್ಕೆ ಫಸ್ಟು ಬಂಡವಾಳ ಹಾಕೋದಾದರೆ ಸ್ಟ್ಯಾಂಡಿಗೆ ಬಂಡವಾಳ ಹಾಕೋಬೇಕು. ಇದಕ್ಕೊಂದು ಕಬ್ಬಣ ವೆಲ್ಡಿಂಗ್ ಮಾಡ್ಸೋದಾದ್ರೆ ಒಂದು 2,000 ಆಗುತ್ತೆ, ಇದೊಂದು 2,000, 4,000. ಈ ಫಿಲ್ಟ್ರು ಇದು ಹೆವಿ ಫಿಲ್ಟ್ರ್, ಇದು ಹೊರಗಡೆಯಿಂದ ಯಾರೋ ಸ್ಪಾನ್ಸರ್ ಮಾಡಿರೋದು. ಈ ಥರದ್ದು ಬೇಕು ಅಂದರೆ 35,000 ರೂಪಾಯಿ ಇದು ಫಿಲ್ಟ್ರು. ಬೇಡ ಅಂದರೆ ನಾವು ಸಿಂಪಲಾಗಿ ಮಾಡ್ಕೋಬೋದು. ಇದು ಸೇರಿ ಒಂದು 5,000 ರೂಪಾಯಿ ಒಳಗಡೆ ಮಾಡ್ಕೋಬೋದು. ಇನ್ನೂ ಕಮ್ಮಿಲಿ ಮಾಡ್ಕೋಬೋದು. 100 ಲೀಟ್ರ್ ಕೆಪಾಸಿಟಿ ಆದರೆ 1,000 1,500 ಒಳಗಡೆ ಹೊಸ್ದಾಗಿ ಶುರು ಮಾಡೋ ರೈತರು ಮಾಡ್ಕೋಬೋದು. ನಮ್ಮ ತೋಟ ಜಾಸ್ತಿ ಇರೋದ್ರಿಂದ ದೊಡ್ಡದಾಗಿ ಮಾಡಿದ್ದೀವಿ. ಮುಂಚೆ ಯಾವ ರೀತಿ ಬಳಸ್ತಾ ಇದ್ದು ಅಂದರೆ, ತಾಂಡೋಗಿ ಬಿಂದಿಗೆನಲ್ಲಿ ಜಗ್ಗ ಲೆಕ್ಕಾಚಾರದಲ್ಲಿ ಒಂದೊಂದು ಮರಕ್ಕೆ 2-2 ಲೀಟ್ರ್ ಅಂತ ಆ ಥರ ಕೊಡ್ತಾಯಿದ್ದು. ಅದು ಹೆವಿ ಆಯಿತು, ತೋಟಕ್ಕೆ ಎಲ್ಲ ತಕ್ಕೂ ಸಪ್ಲೈ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಡ್ರಿಪ್ ಮುಖಾಂತರ ಕೊಡ್ತಾಯಿದ್ದೀವಿ. ಜೀವಾಣುಗಳು ಈಗ ಜೀವಾಮೃತ ತಗೊಂಡೋಗಿ ಹಾಕೋದ್ರಿಂದ ಶೀತಾಂಶ ಇರಬೇಕು. ನಾವು ಒಣ ನೆಲಕ್ಕೆ ಹಾಕಿದ್ರೆ ಅಲ್ಲಿ ಕೆಲಸ ಮಾಡಲ್ಲ, ಇದ್ರೊಳಗಡೆ ಏನು ಜೀವಾಣು ಇರುತ್ತೆ ಅದೆಲ್ಲ ಡೆಡ್ ಆಗೋಗುತ್ತೆ. ತೇವಾಂಶ ಇರಬೇಕಿಲ್ಲ, ಡ್ರಿಪ್ಪಲ್ಲಿ ನೀರು ಬಿಟ್ಕೊಂಡಿರ್ಬೇಕು, ಇಲ್ಲ ಸೋನೆ ಮಳೆ ಆ ಥರ ಏನು ಅಂತಿರುತ್ತೆ ಅಂಥ ಟೈಮಲ್ಲಿ ಕೊಟ್ಟರೆ ಕೆಲಸ ಚೆನ್ನಾಗಿ ಮಾಡುತ್ತೆ. ಜೀವಾಣುಗಳು ಹೆಚ್ಕೊಂತವೆ, ಭೂಮಿಗೆ ಸೇರ್ಕೊಂಡು ಫಲವತ್ತತೆ ಜಾಸ್ತಿ ಆಗುತ್ತೆ, ಇನ್ನು ಫಸಲು ಜಾಸ್ತಿ ಆಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ. ಸಣ್ಣ ಸಣ್ಣ ರೈತರೆಲ್ಲ ಮಾಡ್ಕೊಬೋದಿದೆ. ಇನ್ನು ತರಕಾರಿಗಳಿಗೆಲ್ಲ ಈಗ ಫಿಲ್ಟ್ರ್ ಮಾಡಿದ್ವಲ್ಲ, ಇದನ್ನು ನೀರಿಗೆ ಮಿಕ್ಸ್ ಮಾಡ್ಕೊಂಡು ಆರಾಮಾಗಿ ಸ್ಪ್ರೇ ಮಾಡ್ಬೋದು. ಯೂರಿಯಾ ಆಗಲಿ DAP ಆಗಲಿ ಆ ಥರ ಏನೂ ಕೊಡೋದು ಬೇಕಿಲ್ಲ. ನಮ್ಮ ತೋಟಕ್ಕೆ ನಾವು ಸಹ ರಾಸಾಯನಿಕನೇ ಕೊಡಲ್ಲ. ನಾವು ಒಂದು 10 ವರ್ಷದಿಂದ ಮುಂಚೆ ಬರೀ 250 ಗಿಡಕ್ಕೆ 10ರಿಂದ 12 ಸಾವಿರ ಕಾಯಿ ಕೆಡಿಸ್ತಾ ಇದ್ದು, ಈಗ 35,000ಕ್ಕೆ ರೀಚ್ ಆಗಿದ್ವಿ. ಅದು ಹೆಂಗೆ ಅಂತಂದರೆ ಒಂದೇ ಸತಿ ರೀಚ್ ಆಗೋಕ್ಕಾಗಲ್ಲ, ಆದರೆ ಏನು ಬೇಕು ಅನ್ನೋದು ಮೇನ್ ರೈತರು ತಲೆಗಿಕ್ಕಬೇಕು. ಎರೆಹುಳದ ಗೊಬ್ಬರ ಬೇಕು, ಮೇನ್ ಇಂಪಾರ್ಟೆಂಟು. ಜೀವ ಇದು ಬೇಕು, jeevamrutha ಬೇಕು, ಆಮೇಲೆ ಎರೆಜಲ ಬೇಕು.
jeevamrutha.
ಈ ಮೂರನ್ನೇ ಬಳಸ್ಕೊಂಡು ನಾವು 35,000ಕ್ಕೆ ರೀಚ್ ಆಗಿದ್ದೀವಿ. ಯಾವುದೇ ತೆಂಗಿನ ಮರದಲ್ಲಿ ರೋಗಗಳಿಲ್ಲ, ಅರಳು ಜಾಸ್ತಿ ಕಟ್ತೈತೆ. ಯಾವುದೇ ರಾಸಾಯನಿಕಕ್ಕೆ ದುಡ್ಡು ಕೊಟ್ಟಿಲ್ಲ ನಾವು, ಇನ್ನು ಔಷಧಿ ಹೊಡ್ಸೋಕ್ಕೆ ಅದಕ್ಕೆ ದುಡ್ಡು ಕೊಟ್ಟಿಲ್ಲ. ಈಗ ನಮ್ಮ ತೋಟದಲ್ಲಿ ಏನು ವೇಸ್ಟೇಜು, ತೋಟದ ವೇಸ್ಟೇಜು, ಕೊಟ್ಟಿಗೆ ವೇಸ್ಟೇಜು, ನಮ್ಮ ತೋಟ ನಮ್ಮ ಹತ್ರದಲ್ಲಿ ಏನು ಸಿಗುತ್ತೆ ನಮ್ಮ ಮನೆ ಸುತ್ತಮುತ್ತ ಅದನ್ನು ಬಳಸ್ಕೊಂಡೆ ಅದರಿಂದನೇ ಗೊಬ್ಬರ ಮಾಡಿ ಅದರಿಂದನೇ ಆದಾಯ ತೆಗಿತಾ ಇದ್ದೀವಿ. ಎಲ್ಲ ರೈತರು ಇದನ್ನು ಈಸಿಯಾಗಿ ಮಾಡ್ಬೋದು. ಈ ಕಷ್ಟ ಅಂತ ಅನ್ಕೊಂತಾರೆ, ಕೈ ಸ್ವಲ್ಪ ಗೊಜ್ಜೆ ಮಾಡ್ಕೋಬೇಕು ಇದರಲ್ಲಿ. ಅದೇ ಈ ಸೂಪರ್ ಗೊಬ್ಬರದಲ್ಲಿ ತತ್ತೀವಿ, ಅರ್ಧ ಗಂಟೆಗೆ 20,000 30,000 ರೂಪಾಯಿ ಅಂತ ತತ್ತೀವಿ, ಗೊಬ್ಬರ ಹಾಕ್ತೀವಿ, ಹೊರಟೋಗ್ತೀವಿ. ಇದಾಗಲ್ಲ. ಇದು ಪ್ರತಿನಿತ್ಯ ಇದ್ರೊಳಗಡೆ ಕೆಲಸ ನಾವು ಮಾಡ್ದಂಗೆ ಮಾಡ್ದಂಗೆ ರಿಸಲ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲ ರೈತರು ಮಾಡ್ಬೋದು ಇದನ್ನ ಈಸಿಯಾಗಿ. ಇದಕ್ಕೆ ಆದಾಯ ಜಾಸ್ತಿ ಆಗುತ್ತೆ, ಖರ್ಚಿಲ್ಲ. ಪೂರ್ತಿ ಝೀರೋ ಖರ್ಚು ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದಕ್ಕೆ ಹಾಕ್ಬೇಕಾಗುತ್ತೆ. ಒಂದು 2%, ಒಂದು 35,000 ಕೆಡಕ್ತಾ ಇದ್ದೀವಿ ಅಂತ ಲೆಕ್ಕ ಇಟ್ಕೊಳ್ಳಿ. ಈಗ ಒಂದು 15 ರೂಪಾಯಿ, ನಾವು ಆವ್ರೇಜ್ 15 ರೂಪಾಯಿ ಹೇಳೋಣ. ಈಗ 20, 25, 35 ತನಕನೂ ಎಳ್ನೀರು ಕುಯ್ಸಿದ್ದೀವಿ. ಕೊಬ್ಬರಿ 6,000ಕ್ಕೂ ಮಾರಿದ್ದೀವಿ, 16,000ಕ್ಕೂ ಮಾರಿದ್ದೀವಿ. ಆವ್ರೇಜು ಮಧ್ಯಮ 15 ರೂಪಾಯಿಂದ 20 ರೂಪಾಯಿ ಕಂಡ್ರೆ ಈಗ 30,000ಕ್ಕೆ ಒಂದು 5ರಿಂದ 6 ಲಕ್ಷ ರೂಪಾಯಿ ಆದಾಯ ಬರುತ್ತೆ. ಈಗ ಅದರೊಳಗಡೆ ಒಂದು 10ರಿಂದ 15 ಸಾವಿರ ರೂಪಾಯಿ ವರ್ಷಕ್ಕೆ ಇದನ್ನು ಖರ್ಚು ಅಂತ ಲೆಕ್ಕ ಹಾಕ್ಯಂಡ್ರೆ ಅಷ್ಟೇ ಖರ್ಚು ಬರೋದು. ಅದೇ ನಾವು ಒಂದು ಚೀಲ ಗೊಬ್ಬರ ತರೋಕ್ಕಾದ್ರೆ 1400ರಿಂದ 1500 ರೂಪಾಯಿ ಐತೆ. 10 ಮೂಟೆ ತಂದರೆ 15,000 ರೂಪಾಯಿ ಆಗುತ್ತೆ. 2 ತಿಂಗ್ಳಿಗೆ 3 ತಿಂಗ್ಳಿಗೆ ಹಿಂಗೆ ಕೊಡ್ತಾ ಹೋಗ್ತೀವಿ ಅಂದರೆ ಇದರಲ್ಲಿ ಏನು ಅಂದರೆ ಸಾವಯವದಲ್ಲಿ ಅರಳುಗಳು ಉದ್ರಲ್ಲ, ಮರ ಕಲರ್ ಆಗಿರುತ್ತೆ, ಗಟ್ಟಿ ಮುಟ್ಟಾಗಿರುತ್ತೆ, ಅಪ್ಪರ ವರ್ಷ ಇದು ಮಾಡ್ಬೋದು. ರಾಸಾಯನಿಕದಲ್ಲಿ ಏನಾಗುತ್ತೆ ಅಂದರೆ ನಾವು ನೀರು ಕೊಡ್ತಾ ಇದ್ವೋ ಅದು ಚೆನ್ನಾಗಿ ಬರ್ತಾ ಇರುತ್ತೆ ಗ್ರೋತು. ನಾವು ಏನಾರು ರಾಸಾಯನಿಕ ಕೊಟ್ಬಿಟ್ಟು ಮಳೆಗಾಲ ಏನಾದ್ರು ಹೆಚ್ಚು ಕಮ್ಮಿ ಆಯಿತು, ಬರಗಾಲ ಥರ ಬಂತು ಅಂದರೆ ಪೂರ್ತಿ ತೆಂಗಿನ ಮರದ ಗರಿಯೆಲ್ಲ ಬಕ್ಕಂತವೆ, ಒಳ್ಳೆಲ್ಲ ಸುರಿದು ಹೋಯ್ತವೆ. ಈ ಸಾವಯವ ಹಂಗಲ್ಲ, ಅದಕ್ಕೆ ನೀರಿನ ಅಂಶ ಸಿಕ್ಕಿದಾಗ ಸಿಕ್ಕಿದಾಗ ರಿಸಲ್ಟ್ ಲೇಟ್ ಆದ್ರೂ ಅದ್ರ ಪಾಡಿಗೆ ಅದು ಭೂಮಿಲಿ ಜೀವಾಣುಗಳು ಕೆಲಸ ಮಾಡ್ತಾ ಇರ್ತವೆ. ಹಂಗಾಗಿ ಇದಕ್ಕೆ ಖರ್ಚು ಕಮ್ಮಿ, ಎಲ್ಲ ರೈತರು ಆರಾಮಾಗಿ ಮಾಡ್ಕೋಬೋದು.